ಮತ್ತಷ್ಟು ಬೆಂಗಳೂರು ಇದು ಕೇಸ್ ಇದಾಗಿದೆ ಕಾಲ್ತುಳಿತ.
ನೋಡ್ರಿ, ಬೆಂಗಳೂರು ಕೇಸ್ದಲ್ಲಿ ಸರ್ಕಾರ ಅತ್ಯಂತ ಬೇಜವಾಬ್ದಾರಿತವಾಗಿ ನಡ್ಕೊಂಡಿದೆ ಅನ್ನೋದು ಅತ್ಯಂತ ಇದು ಸಿದ್ಧಪಡಿಸಿದಂಥ ಒಂದು ಸತ್ಯ. ಇದು ಪ್ರೂವ್ ಆಲ್ಮೋಸ್ಟ್ ಇದು ಕೋರ್ಟ್ನಲ್ಲಿ ಅಧಿಕೃತವಾಗಿ ಆಗಿಲ್ಲ ಅನ್ನೋದು ಬಿಟ್ಟರೆ it is a proven fact. ಅದೆಲ್ಲ ಇದ್ದು ಸಹಿತ ಪೊಲೀಸರು ಅನುಮತಿಯನ್ನು ನಿರಾಕರಿಸಿದ್ದಾರೆ. ಸ್ವತಃ ಮುಖ್ಯಮಂತ್ರಿಗಳಿಗೆ ನನಗೆ ಭಾಳ ಖಚಿತವಾಗಿ ನಾನು ಹೇಳ್ತಿದ್ದೇನೆ, Commissioner of Police Bengaluru Dayanand ಅವರು ನಮಗೆ ಒಂದು ದಿವಸದಲ್ಲಿ ಇದು ಅರೇಂಜ್ಮೆಂಟ್ ಮಾಡೋಕ್ಕಾಗಲ್ಲ, ಗೆದ್ದ ದಿವಸ ರಾತ್ರಿಯೇ ವಿಪರೀತವಾಗಿ ರಾತ್ರಿಯೆಲ್ಲ ಜನ, ಇದು ಒಂದು ದೌರ್ಭಾಗ್ಯನೇ. ಕ್ರಿಕೆಟು ಆಟ ಪ್ರೇಮ, ಅದನ್ನು ಅಭಿಮಾನ ಇರಲಿ, ಅದರ ಬಗ್ಗೆ ನಮ್ಮ ಕ್ರಿಕೆಟರ್ಸ್ ಬಗ್ಗೆ ನಮ್ಮ ಆಟಗಾರರ ಬಗ್ಗೆ ಒಂದು ಅಭಿಮಾನ ಇರಲಿ, ಪ್ರೇಮ ಇರಲಿ. ಆದರೆ ರಾತ್ರಿಯೆಲ್ಲ ದೊಡ್ಡ ಪ್ರಮಾಣದಲ್ಲಿ ಕುಡಿದು ಕುಪ್ಪಳಿಸಿ ಎಲ್ಲ ಮಾಡಿ ಅದನ್ನು ಕಂಟ್ರೋಲ್ ಮಾಡೋದ್ರಾಗ ಸಾಕಾಗಿತ್ತು. ನನಗೆ ಗೊತ್ತಿರೋ ಮಟ್ಟಿಗೆ ಪೊಲೀಸ್ ಕಮಿಷನರು ಅವತ್ತಿನ ಬೆಳಗಿನ ಯೂಶ್ವಲ್ ಬ್ರೀಫಿಂಗಕ್ಕೂ ಹೋಗಿಲ್ಲ. ಅದಾದ ನಂತರ ಅಲ್ಲಿ ಪೆಂಡಲ್ ಹಾಕೋದು ಅದು ನೋಡ್ಕೊಂಡ್ಮೇಲೆ ಅವರು ನೇರವಾಗಿ ಮುಖ್ಯಮಂತ್ರಿಗಳಿಗೆ ಹೇಳಿದ್ದಾರೆ, ಇಲ್ಲ ಇದು ನಮ್ಗೆ ಬಂದೋಬಸ್ತ್ ಕೊಡೋಕ್ಕಾಗಲ್ಲ ಅಂತ. ಉಪಮುಖ್ಯಮಂತ್ರಿಗಳ ಒತ್ತಾಯದ ಮೇರೆಗೆ ಮುಖ್ಯಮಂತ್ರಿಗಳು ಪೈಪೋಟಿಯಲ್ಲಿ ಉಪಮುಖ್ಯಮಂತ್ರಿಗಳು ಕೊಡಿಸಿ ನಾನು ಹಿಂದುಳಿದುಗಳಿದ್ದೇನೆ ಅಂತೇಳಿ ಇಬ್ಬರೂ ಪೈಪೋಟಿಯಲ್ಲಿ ಪರ್ಮಿಷನ್ ಕೊಡಿಸಿ ಈಗ ಈ ಪೊಲೀಸ್ ಕಮಿಷನರ್ ಸಸ್ಪೆಂಡ್ ಮಾಡಿರೋದು ಮತ್ತು ಇನ್ನಿತರ ಪೊಲೀಸ್ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿರೋದು, ಇದು ತಮ್ಮ ಮೇಲಿನ ಆರೋಪವನ್ನು ಏನಾದರೂ ಮಾಡಿ ಜಾಡಿಸಿಕೊಳ್ಳೋದು, ಅಂದ್ರೆ ತಕ್ಕೊಂಬಿಡೋದು ಅಂತ ಒಂಥರ ಎಸ್ಕೇಪಿಸಮ್ ಇದು. ಇದು ಯಾವ ಕಾಲಕ್ಕೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ನಾನು ಕೇಳೋದು, ಗೋವಿಂದರಾಜನ್ ತೆಗೆದ್ರಲ್ಲ, ಯಾಕೆ ತೆಗೆದ್ರಿ? ಕಾರಣ ಯಾಕೆ ಕೊಡ್ತಾ ಇಲ್ಲ ನೀವು? ಹಂಗಾರೆ ಗೋವಿಂದರಾಜನ್ ತೆಗೆದಿರಿ ಅಂತಂದ್ರೆ ಆತ ಏನೋ ತಪ್ಪು ಮಾಡಿರ್ಬೇಕು. ಅವರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ಯಾಕೆ ಎಫ್ ಐ ಆರ್ ಇಲ್ಲ ಹಂಗಾರೆ? Why you are not filing F I R on that fellow? ಯಾಕೆ ಆಗ್ತಾ ಇಲ್ಲ ಅಂದರೆ ನಿಮಗೆ ಏನಾದರೂ ಮಾಡಿ ಇದನ್ನು ಅವ್ರಿಗೆ ಸಸ್ಪೆಂಡ್ ಇವ್ರಿಗೆ ಸಸ್ಪೆಂಡ್ ಅಂದು ಸ್ವಲ್ಪ ಆಕ್ರೋಶನ ತಣ್ಣಗೆ ಮಾಡಿ ಜನರಿಗೆ ಮರೆಸುವಂಥ, ಜನ ಮರೆಯೋದಿಲ್ಲ ಇದನ್ನು. ಭಾಳ ದಿವಸಗಳ ಕಾಲ ಇದು ಮರೀಲಿಕ್ಕೆ ಸಾಧ್ಯ ಇರಲಾರ್ದಂಥ ಘಟನೆ ಇದು. ಇದು ಅತ್ಯಂತ ಬೇಜವಾಬ್ದಾರಿಯಿಂದ ನಡ್ಕೊಂಡಿರುವಂಥ ಉಪಮುಖ್ಯಮಂತ್ರಿ ಮತ್ತು ಅದಕ್ಕೆ ಕುಮ್ಮಕ್ಕು ಕೊಟ್ಟಿರುವಂಥವರು ಮುಖ್ಯ, ಆನಂತರ ಪೈಪೋಟಿಯಲ್ಲಿ ಮುಖ್ಯಮಂತ್ರಿಗಳು. ಹಾಗಾಗಿ I A S ಅಧಿಕಾರಿಗಳು ಎಲ್ಲ ಸೇರಿ ಮಂತ್ರಿಗಳು, ಅವ್ರ ಮಕ್ಕಳು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅವ್ರ ಮಕ್ಕಳು ಸೆಲ್ಫಿ ತೆಗೆಸ್ಕೊಳ್ತಾ ಇದ್ದಾರಲ್ಲ. ವಿಧಾನಸೌಧದ ಮುಂದೆ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ನಿಮಗೆ? ಹೋಗಲಿ, ಅಲ್ಲಿದ್ದು ಅವ್ರು ಮಾಡಿದ್ರಪ್ಪ, ಅವ್ರ ಮೇಲೆ ಕೇಸ್ ಹಾಕಿದ್ರಿ ಅಂತ ನೀವು ಹೇಳಿದಿರಿ, ಅದನ್ನು ಅದು ಅವ್ರು ಮಾಡಿಲ್ಲ. ವಿಧಾನಸೌಧದ ಮುಂದೆ ಯಾರನ್ನು ಕೇಳಿ ಮಾಡಿದ್ರಿ ನೀವು? ಅದ್ರ ಮೇಲೆ ಎಷ್ಟು ಜನಕ್ಕೆ ಆ್ಯಕ್ಷನ್ ತೊಗೊಂಡ್ರಿ ನೀವು? ಮೂವತ್ತು ನಲ್ವತ್ತು ಜನ ಕೂಡುವಂಥ ವೇದಿಕೆ ಮೇಲೆ ನೂರಾರು ಜನ ಬಂದು ಕೂತಿದ್ರಲ್ಲ, ಮುಖ್ಯಮಂತ್ರಿ ಕೂತಿದ್ರಲ್ಲಿ.
ಮುಖ್ಯಮಂತ್ರಿಗಳ ಜೊತೆಗೆ ನಮ್ಮದು ಭಿನ್ನಾಭಿಪ್ರಾಯ ಇರ್ಬೋದು, ಆದರೆ ಮುಖ್ಯಮಂತ್ರಿ ಇಸ್ ಮುಖ್ಯಮಂತ್ರಿ, ಈ the leader of Karnataka. ಅವ್ರು ಕೂತಂಥ ವೇದಿಕೆ ಮೇಲೆ ಇಷ್ಟೊಂದು ಲ್ಯಾಪ್ಸ್ ಆಯ್ತಲ್ಲ, ಯಾರು ಜವಾಬ್ದಾರ ಅದಕ್ಕೆ? ನೀವು ಅಲ್ಲೇ ಕೂತಿದ್ರೆ ಮುಖ್ಯಮಂತ್ರಿಗಳ, why did you ಬಿಟ್ಟು ಹೋಗ್ಬೇಕಾಗಿತ್ತು ಅವಾಗ?
ಎಲ್ಲ ಇಂಟರ್ನ್ಯಾಷನಲ್ ಪ್ಲೇಯರ್ಸ್.
ಮೂರು ಗಂಟೆ ಹತ್ತು ನಿಮಿಷಕ್ಕೆ ಬೋರಿಂಗ್ ಆಸ್ಪತ್ರೆಯಲ್ಲಿ ಮೊದಲನೇ ಡೆತ್ ಆಗಿದೆ. ಅದಾದ ನಂತರ ನೀವು ಕಾರ್ಯಕ್ರಮ ಮಾಡಿರಿ, ನಾಚಿಕೆ ಬರೋದಿಲ್ಲ ನಿಮ್ಗಿಬ್ಬರಿಗೂ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗೆ. ಉನ್ನತ ಮಟ್ಟದ ಅಧಿಕಾರಿಗಳು ಕೂತಿದ್ರಲ್ಲ, ಅವ್ರೇನು ಮಾಡ್ತಾಯಿದ್ರು? ಯಾವುದಕ್ಕೂ ಏನು ಉತ್ತರ ಕೊಡ್ತಾ ಇಲ್ಲ. ನಾಲ್ಕು ಜನ ಸಸ್ಪೆಂಡ್ ಮಾಡಿ ಇವ್ರು ನಾವೆಲ್ಲ ಮುಗಿತಂದು ಕೂತಿದ್ದಾರೆ. ಇದು ನಡೆಯುವುದಿಲ್ಲ, ಕೋರ್ಟ್ನಲ್ಲಿಯೂ ಮ್ಯಾಟರ್ ಇದೆ, ಕೋರ್ಟ್ ಅತ್ಯಂತ ಕಠಿಣ ಕ್ರಮವನ್ನು ಕೈಗೊಳ್ತದೆ ಅಂತ ವಿಶ್ವಾಸ ಇದೆ.
ಸರ್, ಈಗ ನಾಳೆ ರಾಜ್ಯಪಾಲರಿಗೆ ಭೇಟಿ ಕೊಡ್ತಾ ಇದ್ದಾರೆ ಬಿಜೆಪಿ ಆರ್ ಅಶೋಕ್ ಅವರು ಹೇಳಿದ್ದಾರೆ, ಸರ್ಕಾರನ ವಜಾ ಮಾಡ್ಬೇಕಂತ.
ಅಲ್ಲ, ರಾಜ್ಯ ಸರ್ಕಾರ ವಜಾ ಮಾಡೋದ್ರ ಬಗ್ಗೆ ಅವ್ರು ಏನು ಹೇಳ್ತಾರೆ ಗೊತ್ತಿಲ್ಲ, ಆದರೆ ನನಗೆ ಅಶೋಕ್ ಅವ್ರು ಏನು ಹೇಳಿದ್ದಾರೆ ಅಂತ, ಆದರೆ ಸರ್ಕಾರದಲ್ಲಿ ಈಗಿರುವಂಥವ್ರು ಮುಂದುವರಿಲಿಕ್ಕೆ ಯಾವುದೇ ಅರ್ಹತೆ ಅವ್ರಿಗಿಲ್ಲ.
Yes sir, thank you sir.